ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಗುರುಪೌರ್ಣಮಿಯ ವಿಶೇಷ ಮಹೋತ್ಸವದ ವಿಚಾರಗಳನ್ನು ನಿಮಗೆ ತಿಳಿಸಿದ್ದೆ. ಅದೇ ಪ್ರಕಾರ ಇವತ್ತು ಯಾವ ರೀತಿಯಲ್ಲಿ ಬರಬೇಕು, ಹೇಗೆ ಬರಬೇಕು, ಎಷ್ಟು ಹೊತ್ತಿಗೆ ಬರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ, ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹ ನಾವು ದತ್ತನಿಂದ ಹೇಗೆ ಪಡ್ಕೊಳ್ಬಹುದು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಎಲ್ಲರಿಗೂ ಕೂಡ ಗುರುಪೌರ್ಣಮಿ ಮಹೋತ್ಸವದಲ್ಲಿ ನಾವು ಬರಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿಕೊಂಡಿರ್ತೀರಿ. ಬರುವಂತಹ ಸಂದರ್ಭದಲ್ಲಿ ದತ್ತ ಬಹಳ ಮುಖ್ಯವಾಗಿ ಬಯಸೋದೇನಪ್ಪ ಅಂತಂದರೆ ನಮ್ಮ ಕರ್ಮದ ಬಾಧೆಗಳನ್ನು ನಿವಾರಣೆ ಮಾಡುವಂಥದ್ದು. ಅದನ್ನು ನಿವಾರಣೆ ಮಾಡೋದು ಹೇಗೆ ಅಂತಂದರೆ, ಮೊದಲನೇದಾಗಿ ನಮ್ಮ ದೇಹವನ್ನು ಅವನ ದೃಷ್ಟಿಗೆ ಒಳಪಡಿಸೋದು. ಎರಡನೇದಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂತಹ ನಮ್ಮ ಪೂರ್ವಜರು ಮಾಡಿದ್ದಂತಹ ನಮ್ಮ ಪೂರ್ವ ಜನ್ಮದ ಒಂದು ಅನೇಕ ವಿಧವಾದ ಕರ್ಮ ಬಾಧೆಗಳು ನಿವಾರಣೆ ಮಾಡೋದಕ್ಕಾಗಿ ದತ್ತ ನಮ್ಮಿಂದ ಭಿಕ್ಷೆಯನ್ನು ಕೇಳ್ತ. ಅದಕ್ಕೆ ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ ಅಂತ. ಭಕ್ತ ರಕ್ಷಕ ಬಂದ, ಭಕ್ತಿಗೇ ಒಲಿದು ಬಂದ, ಭಕ್ತನೆದುರಲ್ಲಿ ನಿಂದ, ಭಕ್ತ ಕಣ್ಣಲ್ಲಿ ಕಂಡ ಅಂತ. ಭಕ್ತಿಗೆ ಮಾತ್ರ ಒಲಿತಾನೆ ದತ್ತ, ಬಿಟ್ಟರೆ ಆಡಂಬರಕ್ಕೆ ಒಲಿಯೋದಿಲ್ಲ. ಹಾಗಾಗಿ ನಾವು ಭಕ್ತಿಪೂರ್ವಕವಾಗಿ ದತ್ತನಿಗೆ ನಮ್ಮ ಕೈಲಾದ ಭಿಕ್ಷೆಯನ್ನು ಸಮರ್ಪಣೆ ಮಾಡಿದ್ರೆ, ಆ ಭಿಕ್ಷೆ ಅಂತಂದರೆ ಭಿಕ್ಷುಕ ರೂಪ ಅಂತ ಹೇಳಿ ಅವನಿಗೆ ಬಿರುದು. ಆ ಭಿಕ್ಷೆಯನ್ನು ಕೊಟ್ಟಾಗ ಅವನು ಏನು ಮಾಡ್ತಾನೆ ಅಂತಂದರೆ ಕರ್ಮವನ್ನು, ನಮ್ಮ ಪೂರ್ವಾರ್ಜಿತವಾದ ಕರ್ಮವನ್ನು ಕಳೆದು ಬಿಡ್ತಾನೆ. ಇದಕ್ಕೆ ಉದಾಹರಣೆ ಗುರುಚರಿತ್ರೆಯಲ್ಲಿ ನಾನು ಸಾಕಷ್ಟು ಸಲ ನಿಮಗೆ ಹೇಳಿದ್ದೆ, ಆದರೂ ಮತ್ತೊಮ್ಮೆ ಹೇಳ್ತೀನಿ. ಗುರುಗಳು ಭಿಕ್ಷೆಗೆ ಹೋಗ್ತಾರೆ ಒಬ್ಬರ ಮನೆಗೆ. ಅವರ ಮನೆಯಲ್ಲಿ ಭಿಕ್ಷೆಗೆ ಹೋದಾಗ ಅವರ ಏನೂ ಇರೋದಿಲ್ಲ. ಗಂಡನೇ ಭಿಕ್ಷೆ ಬೇಡಿ ಮನೆಗೆ ತಂದು ಮನೆಯಲ್ಲಿ ಎಲ್ಲರಿಗೂ ಊಟೋಪಚಾರವನ್ನು ಮಾಡ್ತಾ ಇರ್ತಾರೆ. ಆಗಿನ ಕಾಲ ತುಂಬ ಕಷ್ಟ ಇರುತ್ತೆ. ಆ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಅವರೇ ಗಿಡ ಇರುತ್ತೆ. ಅವರೇ ಗಿಡದ ಒಂದು ಕಾಯಿಯನ್ನು ಬಿಡಿಸ್ಕೊಂಡಿರ್ತಾರೆ. ಎಲ್ಲೂ ಭಿಕ್ಷೆ ಸಿಕ್ಕೋದಿಲ್ಲ, ವಿಪರೀತವಾದ ಕಷ್ಟ. ಆ ಅವರೇ ಗಿಡದ ಕಾಯಿಗಳನ್ನು ಬಿಡಿಸ್ಕೊಂಡು ಅವರೇ ಕಾಳಿನ ಹುಸುಲಿಯನ್ನು ಮಾಡಿರ್ತಾರೆ ಮನೆಯಲ್ಲಿ. ಗುರುಗಳು ಹೋಗಿ ಭಿಕ್ಷಾಂದೇಹಿ ಅಂತಾರೆ. ಒಳಗಡೆ ಕರೆದು ಅವರಿಗೆ ಪಾದಪೂಜೆಯನ್ನು ಮಾಡಿ ಅವರಿಗೆ ಅದೇ ಅವರೆಕಾಳು ಹುಸುಲಿಯನ್ನು ಭಿಕ್ಷೆ ಕೊಡ್ತಾರೆ. ಅವರದನ್ನು ತಿಂದು ಮನೆಯಿಂದ ಆಚೆ ಬರಬೇಕಾದ್ರೆ ಆ ಅವರೇ ಗಿಡದ ದೊಡ್ಡದಾದ ಬಳ್ಳಿ ಬೆಳೆದಿರುತ್ತೆ, ಅದನ್ನೆಲ್ಲ ಕೈಯಿಂದ ಕಿತ್ತು ಹಾಕ್ಬಿಡ್ತಾರೆ. ಕಿತ್ತು ಹಾಕಿದಾಗ ಮನೇಲಿರೋರೆಲ್ಲ, ಓ ನಮಗೆ ಏನು ಮಾಡಿದ್ರು ಇವರು, ಯಾಕೆ ಹೀಗೆ ಮಾಡಿದ್ರು, ನಮಗೆ ಏನು ತೊಂದರೆ ಕೊಟ್ಟರು ಇವರು ಅಂತ ಹೇಳಿ ತುಂಬ ಆರ್ತನಾದ ಮಾಡ್ಕೊಳ್ತಾ ಇರ್ತಾರೆ. ಆಗ ಆ ಮನೇಲಿರುವಂತಹ ಗಂಡ, ಅವ್ರು ಯಾವುದು ಕಾರಣ ಇಲ್ಲದೆ ಮಾಡಿರೋದಿಲ್ಲ, ಏನೋ ಮಾಡಿರ್ತಾರೆ, ಇರು ನೋಡೋಣ, ಗಿಡ ಎಲ್ಲ ಹೋಯ್ತು, ಇನ್ನು ಬುಡ ಇಟ್ಕೊಂಡು ಏನು ಮಾಡೋಣ ಅಂತ ಹೇಳಿ ಬುಡವನ್ನು ತೆಗಿಯೋಕ್ಕೆ ಹೋದಾಗ ಅದರ ಕೆಳಗಡೆ ಅವರಿಗೆ ಬೇಕಾಗಿರುವಂತಹ ಮಹಾಲಕ್ಷ್ಮಿಯ ಅನುಗ್ರಹ ಸಿಕ್ಕತ್ತೆ. ಆಗ ಓಡೋಡಿ ಬರ್ತಾರೆ ಗುರುಗಳಿಗೆ, ನಾವು ನಿಮ್ಮನ್ನು ನಿಂದನೆ ಮಾಡಿಬಿಟ್ವಿ, ನಮಗೆ ನೀವು ಅವರೇ ಗಿಡ ಕಿತ್ತು ಹಾಕಿದ್ದಕ್ಕೆ ಕೋಪ ಬಂದು ನಿಮ್ಮನ್ನು ಏನೇನೋ ದೂಷಣೆ ಮಾಡಿಬಿಟ್ವಿ, ಆದರೆ ನಮಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗಿದೆ ಅಂತ ಹೇಳಿದಾಗ ಗುರುಗಳು ಪ್ರತಿನಿತ್ಯ ಮನೆಗೆ ಬಂದಂತಹ ಅತಿಥಿಗಳಿಗೆ ನಿನ್ನ ಕೈಲಾದ ಭಿಕ್ಷೆಯನ್ನು ಕೊಡು, ಅದು ನನಗೆ ತಲುಪುತ್ತೆ, ನಿಮ್ಮ ಮನೆಯ ಪ್ರಾರಬ್ಧ ಕರ್ಮಗಳ ನಿವಾರಣೆ ಆಗುತ್ತೆ ಅಂತ ಹೇಳಿ ಅನುಗ್ರಹ ಮಾಡ್ತಾರೆ. ಹಾಗೆ dattatreya ರಿಗೆ ಭಿಕ್ಷೆ ಕೊಡೋದರ ಪ್ರತಿಫಲ ಏನಪ್ಪ ಅಂತಂದರೆ ನಮ್ಮ ಮನೆಯಲ್ಲಿರ್ತಕ್ಕಂತಹ ದುರ್ಭಿಕ್ಷಗಳೆಲ್ಲ ದೂರವಾಗುತ್ತೆ. ಏನು ದುರ್ಭಿಕ್ಷ ಅಂತಂದರೆ ನಾವು ಅಂದ್ಕೊಳ್ತೀವಿ ಹಣ ಇಲ್ದಿರ ಇರೋದು ಮಾತ್ರ ಅಂತ. ಶಾಂತಿ ಇಲ್ಲದೆ ಇರೋದು ದುರ್ಭಿಕ್ಷ, ಆರೋಗ್ಯ ಇಲ್ಲದೆ ಇರೋದು ದುರ್ಭಿಕ್ಷ, ಅಣ್ಣ ಒಂದು ಕಡೆ, ತಮ್ಮ ಒಂದು ಕಡೆ, ಮಗ ಒಂದು ಕಡೆ, ತಾಯಿ ಒಂದು ಕಡೆ ತಿರುಗಾಡ್ಕೊಂಡಿರೋದು ಕೂಡ ದುರ್ಭಿಕ್ಷ. ಆ ದುರ್ಭಿಕ್ಷ ನಿವಾರಣೆ ಆಗಬೇಕಾದ್ರೆ dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಬೇಕು. ಏನು ಭಿಕ್ಷೆಯನ್ನು ಸಮರ್ಪಣೆ ಮಾಡೋದು ಅಂತಂದರೆ, ನಮ್ಮ ಕೈಲಾದ ಶಕ್ತಿ ಇದ್ದು ಮೋಸ ಮಾಡ್ಕೊಳ್ಳೋದಲ್ಲ, ಶಕ್ತಿ ಇಲ್ಲದೆ ಸಾಲ ಮಾಡ್ಕೊಳ್ಳೋದಲ್ಲ. ಅವನಿಗೆ ಮನೆಯಲ್ಲಿ ಬರೀ ಅವರೇ ಕಾಳಿತ್ತು, ಆ ಅವರೇ ಕಾಳನ್ನೇ ಕೊಟ್ಟ. ಇನ್ನು ಕೆಲವರು ಮನೆಗೆ ಹೋದಾಗ ಒಬ್ಬ ರಾಜನ ಮನೆಗೆ ಹೋಗ್ತಾರೆ. ಆ ರಾಜ ಅವರಿಗೆ ನಗ ನಾಣ್ಯಗಳನ್ನು, ವಸ್ತ್ರ ಒಡವೆಗಳನ್ನು ಎಲ್ಲವನ್ನೂ ಕೊಡ್ತಾನೆ. ನಾನು ಸನ್ಯಾಸಿ ಕಣಪ್ಪ, ನನಗೆ ಯಾಕೆ ಇಷ್ಟೆಲ್ಲ ಕೊಡ್ತಾ ಇದೀಯಾ ಅಂತಂದರೆ, ಇದು ನೀವು ಹತ್ತಾರು ಸಾವಿರಾರು ಜನಗಳಿಗೆ ಉಪಯೋಗ ಆಗುವಂತಹ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವರಿಗೆ ಸಮರ್ಪಣೆ ಮಾಡ್ತಾನೆ. ಪಲ್ಲಕ್ಕಿಯನ್ನು, ದೀವಟಿಗೆಗಳನ್ನೆಲ್ಲ ಸಮರ್ಪಣೆ ಮಾಡ್ತಾನೆ. ಅದು ಅವರವರ ಶಕ್ತಿಯಾನುಸಾರ.
ನಾನಾಗಲೇ ಹೇಳಿದೆ, ಭಕ್ತ ರಕ್ಷಕ ಬಂದ, ಭಕ್ತಿಗೆ ಮಾತ್ರ ಒಲಿದು ಬಂದ, ಬೇರೆ ಇನ್ನೇನಕ್ಕೂ ಅಲ್ಲ. ಆ ರಾಜ ಕೂಡ ಭಕ್ತಿಯಿಂದ ಕರೆದಿದ್ದಕ್ಕೆ ಅವನ ಸಂಸ್ಥಾನಕ್ಕೆ ಹೋದರು ಗುರುಗಳು. ಹಾಗೆ ನಾವು ಕೂಡ ನಮ್ಮ ಕೈಲಾದ ಭಿಕ್ಷೆ, ಅದು ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ತರಕಾರಿ, ನಿಮ್ಮ ಇಷ್ಟಾನುಸಾರ ನೀವು ಏನು ಮನೆಯಲ್ಲಿ ಊಟಕ್ಕೆ ಉಪಯೋಗಿಸ್ತೀರಿ. ಕರ್ಮ ಬಾಧೆ ಅನ್ನೋದು ಹೇಗೆ ಬರುತ್ತೆ ಅಂತಂದರೆ, ನಮ್ಮ ಜೀವನದಲ್ಲಿ ನಾವು ಊಟ ಮಾಡೋದ್ರಿಂದ ನಮ್ಮ ದೇಹ ಬೆಳೆಯುತ್ತೆ. ದೇಹ ಬೆಳೀತಾ ನಮ್ಮ ಪೂರ್ವಾರ್ಜಿತವಾದ ಕರ್ಮದ ಬಾಧೆಗಳು ನಮಗೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಅಂತಹ ಊಟದಿಂದ ಬೆಳೆಯುವಂತಹ ದೇಹ ನಮ್ಮದಾಗಿರೋದ್ರಿಂದ ಊಟಕ್ಕೆ ಉಪಯೋಗಿಸುವಂತಹ ಪದಾರ್ಥಗಳನ್ನು ನಾವು ಮನೆಯಲ್ಲಿ ತಂದಿಟ್ಕೊಂಡು ಮನೆಯಲ್ಲಿ ನಮ್ಮ ಗುರು ಹಿರಿಯರಿಗೆ, ನಮ್ಮ ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಮ್ಮ ತಂದೆ ತಾಯಿಗಳಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಿಳಿಯ ವಸ್ತ್ರದಲ್ಲಿ ಈ ಧಾನ್ಯಗಳನ್ನೆಲ್ಲವನ್ನು ಕಟ್ಟಿ ತಂದು ಗುರುಪಾದಾರವಿಂದಗಳಿಗೆ, ನಾನು ಹಿಂದೆ ಸಂಚಿಕೆಯಲ್ಲಿ ಹೇಳಿದ್ದೆ, 116 ರೂಪಾಯಿಗಳು ಮತ್ತು ಈ ಒಂದು ಗಂಟನ್ನು ಆ ದತ್ತನ ಜೋಳಿಗೆಗೆ ಸಮರ್ಪಣೆ ಮಾಡಿದ್ರೆ ನಮ್ಮಲ್ಲಿರತಕ್ಕಂತಹ ಎಲ್ಲ ದುರ್ಭಿಕ್ಷಗಳು ಕೂಡ ನಿವಾರಣೆ ಆಗುತ್ತೆ. ಅದರಲ್ಲಿ ಬಹಳ ವಿಶೇಷವಾಗಿ ಗುರುಪೌರ್ಣಮಿಯ ಸಂದರ್ಭದಲ್ಲಿ ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯಾದ ದುರ್ಭಿಕ್ಷಗಳು, ನಮಗೆ ಮನೆಯಲ್ಲಿ ಆವರಿಸಿರ್ತಕ್ಕಂತಹ, ನನಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ನನಗೇನೋ ತೊಂದರೆ ಆಗಿಬಿಟ್ಟಿದೆ, ನಮ್ಮ ಮನೆಯಲ್ಲಿ ನಮ್ಮ ತಂದೆ ಇರೋವರೆಗೂ ಚೆನ್ನಾಗಿದ್ವಿ, ನಮ್ಮ ತಂದೆ ಹೋದ ನಂತರ ಏನೇನೋ ಆಗ್ತಾ ಇದೆ, ಇನ್ನು ಹೊಸ ಮನೆ ಕಟ್ಟಿಸ್ಕೊಂಬಂದ್ವಿ, ಕಟ್ಟಿಸ್ಕೊಂಬಂದಾಗ್ಲಿಂದ ಈ ಮನೆ ವಾಸ್ತು ಸರಿ ಇಲ್ವೋ ಏನೋ, ಇದು ಸಾಕಷ್ಟು ಜನಗಳು. ನಮ್ಮ ಮನಸ್ಸಿನ ವಾಸ್ತು ಸರಿ ಹೋದರೆ ಮನೆ ವಾಸ್ತು ತಾನೇ ತಾನಾಗಿ ಸರಿ ಹೋಗುತ್ತೆ. ಆ ಮನಸ್ಸಿನ ವಾಸ್ತು ಸರಿ ಹೋಗಬೇಕು ಅಂದರೆ ದತ್ತನ ಅನುಗ್ರಹ ಬೇಕು. ದತ್ತನ ಅನುಗ್ರಹ ಬೇಕು ಅಂದರೆ ಭಿಕ್ಷೆಯನ್ನು ಸಮರ್ಪಣೆ ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಮಾಡಬೇಕು. ಇಷ್ಟು ಮಾಡಿದ್ದೆ ಆದರೆ ಎಲ್ಲ ರೀತಿಯಾದ ಸಂಕಷ್ಟಗಳು ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.